ನಮಸ್ಕಾರ, ನಾನು ಶಿಲ್ಪ. ಬಿಳಿ ಕೂದಲು ಸಮಸ್ಯೆ ಇವಾಗ ಚಿಕ್ಕವರಿಂದ ದೊಡ್ಡೋರವರೆಗೂ ಕಾಮನ್ ಆಗಿಬಿಟ್ಟಿದೆ. ಬಿಳಿ ಕೂದಲಿಗೆಲ್ಲನೂ ಒಂದು ಮನೆಯಲ್ಲೇ ಒಂದು ಹೋಮ್ ರೆಮಿಡಿ ತಿಳಿಸ್ತಾ ಇದ್ದೀನಿ. video ನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. video ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಾಣಲೆ ಒಂದು ತೊಗೊಂಡು 2 ಸ್ಪೂನಷ್ಟು ಟೀ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಬೇವಿನ ಎಲೆ ಹಾಕ್ಕೊಳ್ಳಿ, ಒಂದೆರಡು ಎಲೆ ಅಷ್ಟು. ಸ್ವಲ್ಪ ದಾಸವಾಳದ ಎಲೆ ಹಾಕ್ಕೊಳ್ಳಿ. ಕೆಂಪು ದಾಸವಾಳದ ಎಲೆ ಆದರೆ ತುಂಬಾ ಒಳ್ಳೆಯದು, ಅದನ್ನೇ ಹಾಕ್ಕೊಳ್ಳಿ. ಸ್ವಲ್ಪ ದಾಸವಾಳದ ಹೂವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಕಬ್ಬಿಣದ ಬಾಣಲಿ ಇದ್ದರೆ ಅದರಲ್ಲೇ ಹಾಕ್ಕೊಳ್ಳಿ. 1 ಸ್ಪೂನಷ್ಟು ಕಪ್ಪು ಜೀರಿಗೆ ಪುಡಿ ಮಾಡ್ಕೊಂಡು ಬಂದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಷ್ಟು ನೀರು ಸೇರಿಸ್ಬಿಟ್ಟು ಸ್ವಲ್ಪ ಕಪ್ಪುರುಳಿ ತೊಗೊಂಡು ಕೈಯಲ್ಲೇ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಅದನ್ನು ಅಷ್ಟೇ ಹಾಕ್ಕೊಳ್ಳಿ. ಗ್ಯಾಸ್ ಫ್ಲೇಮು ಮೀಡಿಯಮಾಗಿ ಇಟ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ತಾ ಇರಿ. ಇದೆಲ್ಲ ನಾವೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲನೂ ಕ್ಲೀನಾಗಿ ರಸ ಬಿಡೋವರೆಗೂ ಒಂದು ಲೋಟ ನೀರು ಹಾಕಿರೋದು ಅರ್ಧ ಲೋಟಕ್ಕಿಂತ ಇನ್ನೂ ಕಮ್ಮಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಕುದಿಸ್ತಾ ಇರಿ. ಟೀ ಪುಡಿನೂ ಅಷ್ಟೇ ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ಕಲರ್ ಬರುತ್ತೆ. ಬಿಳಿ ಕೂದಲೆಲ್ಲನೂ ಕಪ್ಪಕನೂ ಮಾಡುತ್ತೆ. ಒಳ್ಳೆ ಶೈನಿಂಗ್ ಆಗಿ ಸಿಲ್ಕಿಯಾಗಿ ಸ್ಮೂತ್ ಆಗಿರೋದಕ್ಕೂ ತುಂಬಾ ಒಳ್ಳೆ ಸಹಾಯ ಮಾಡುತ್ತೆ. ದಾಸವಾಳದ ಎಲೆ ಆಗಲಿ ಹೂವು ಆಗಲಿ ನಮ್ಮ ಕೂದಲು ಬೆಳೆಯೋದಕ್ಕೆ ಒಳ್ಳೆ ಶೈನಿಂಗು ಕೊಡುತ್ತೆ. ಬೇವಿನ ಎಲೆನೂ ಅಷ್ಟೇ ನಮ್ಮ ತಲೆಯಲ್ಲಿ ನವೆ ಇದ್ದರೆ ನವೇನೂ ಕಮ್ಮಿ ಮಾಡುತ್ತೆ ಮತ್ತು ಡ್ಯಾಂಡ್ರಫ್ ಸಮಸ್ಯೆನೂ ಕಡಿಮೆ ಮಾಡುತ್ತೆ. ಕಪ್ಪು ಜೀರಿಗೆನೂ ಅಷ್ಟೇ ನಮ್ಮ ಬಿಳಿ ಕೂದಲೆಲ್ಲನೂ ಬೇಗನೆ ಕಪ್ಪಗ ಮಾಡುತ್ತೆ. ಕಪ್ಪುರುಳ್ಳಿನೂ ಅಷ್ಟೇ ನಮ್ಮ ಬಿಳಿ ಕೂದಲೆಲ್ಲನೂ ತುಂಬಾ ಚೆನ್ನಾಗಿ ಕಪ್ಪಗನೂ ಮಾಡುತ್ತೆ. ಇದರಲ್ಲಿ ಜಾಸ್ತಿನೇ ಆಯುರ್ವೇದಿಕ್ ಗುಣಗಳಿರೋದ್ರಿಂದ ನಾವು ತಿನ್ನೋದಕ್ಕೂ ಅಷ್ಟೇ ಒಳ್ಳೆಯದು. ಕೆಮ್ಮಿಗೆ ನೆಗಡಿಗೆ ಎಲ್ಲನೂ ನಮ್ಮ ಕೂದಲಿಗೂ ಅಷ್ಟೇ ತುಂಬಾ ಒಳ್ಳೆ ಕಲರ್ ಕೊಡುತ್ತೆ. ಎಲ್ಲನೂ ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಮತ್ತೆ ಬಟ್ಲನ್ನು ತಗೊಂಡು ಸ್ಟೇನರಲ್ಲಿ ಎಲ್ಲನೂ ಸೋಸ್ಕೊಂಬಿಡಿ. ಒಂದು ನಾನು ಕಬ್ಬಿಣದ್ದು ಹೆಂಚು ತೊಗೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕಬ್ಬಿಣದ ಬಾಂಡೆ ಇದ್ದರೆ ಅದರಲ್ಲೇ ಮಾಡ್ಕೊಬೋದು. 2 ಸ್ಪೂನಷ್ಟು ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಮೆಹಂದಿ ಪುಡಿ ಯೂಸ್ ಮಾಡ್ತಾಯಿದ್ರೆ ಅದನ್ನೇ ಹಾಕ್ಕೊಬೋದು. ಮೆಹಂದಿ ಸೊಪ್ಪಿದ್ರೇನೂ ಅಷ್ಟೇ ಅದನ್ನೇ ರುಬ್ಬಿಟ್ಟು ಬೇಕಾದರೂ ಹಾಕ್ಕೊಬೋದು ಹಸಿದಿದ್ರೆ. 1 ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಪುಡಿನೂ ಮಿಕ್ಸ್ ಮಾಡಿರೋದನ್ನು ಎರಡನ್ನೂ ಅಷ್ಟೇ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಸ್ವಲ್ಪ ನಾವು ಡಿಕಾಷನ್ನು ಬಗ್ಸ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಲೈಟಾಗಿ ಬಿಸಿ ಇರಬೇಕು. ಆವಾಗಲೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಎಲ್ಲನೂ ಕ್ಲೀನಾಗಿ ಗಂಟಿಲ್ದೇ ಇರೋ ಥರ ಸ್ವಲ್ಪ ಹೊತ್ತು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಬಿಟ್ಬಿಟ್ರೆ ಸಾಕು. ಇಂಡಿಗೋ ಪೌಡ್ರು ಮತ್ತು ನಾವು ಮೆಹಂದಿ ಪುಡಿ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಆಗಿರುತ್ತೆ. ಮತ್ತು ನಾವು ಏರ್ಸ್ಗೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಕೂದಲು ಅಷ್ಟೇ ತುಂಬಾ ಚೆನ್ನಾಗಿ ಬಿಳಿ ಕೂದಲನ್ನು ಕಪ್ಪಗಾಗುತ್ತೆ. ಇಂಡಿಗೋ ಪೌಡ್ರು ಅಷ್ಟೇ natural ಆಗಿ ನಮ್ಮ ಬಿಳಿ ಕೂದಲನ್ನು ಕಪ್ಪಗ ಮಾಡುತ್ತೆ. ಸ್ವಲ್ಪ ದಿನ ನಾವು ಈ ಥರ ಮಾಡಿಕೊಂಡು ವಾರಕ್ಕೆ ಒಂದು ಸಲ ಬಳಸ್ತಾ ಇರಬೇಕು, ಹಚ್ತಾ ಇದ್ದರೆ ಸಾಕು. ಎಷ್ಟೇ ಬಿಳಿ ಕೂದಲಿದ್ರೇನೂ ಅಷ್ಟೇ ಬೇಗನೆ ಕಪ್ಪಗಾಗುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು 10 ನಿಮಿಷ ಆದಮೇಲೆ ತೋರಿಸ್ತಾ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆಯೋ. ನಾವು ಕಬ್ಬಿಣದ್ರಲ್ಲಿ ಬಾಣಲಿ ಆಗಲಿ ಹೆಂಚ್ ಮೇಲೆ ಆಗಲಿ ಮಿಕ್ಸ್ ಮಾಡಿಬಿಟ್ಟು ಇಡೋದ್ರಿಂದ ಕಬ್ಬಿಣಾಂಶನೂ ಹೀರ್ಕೊಂಡು ತುಂಬಾ ಚೆನ್ನಾಗಿ ಕಪ್ಪಗಾಗಿರುತ್ತೆ. ಮತ್ತು ನಾವು ಇದನ್ನು ನಮ್ಮ ಕೂದಲು ಹಚ್ಕೊಳ್ಳೋದ್ರಿಂದನೂ ಅಷ್ಟೇ ನಮ್ಮ ಕೂದಲು ಅಷ್ಟೇ natural ಆಗಿ ಕಪ್ಪಗಾಗುತ್ತೆ. ಇವಾಗ ಬಿಳಿ ಕೂದಲು ಸಮಸ್ಯೆ ಚಿಕ್ಕವರಿಂದ ದೊಡ್ಡೋರವರೆಗೂ ಸ್ವಲ್ಪ ಸ್ವಲ್ಪ ಬಂದುಬಿಡ್ತಾ ಇರುತ್ತಲ್ಲ ಬೇಗನೆ, ಅಂಥವರೆಲ್ಲನೂ ಅಷ್ಟೇ ಈ ಥರ ಮಾಡ್ಕೊಂಡು ಹಚ್ಕೊಳ್ತಾ ಇದ್ದರೆ ಸಾಕು. ಎಷ್ಟೇ ಬಿಳಿ ಕೂದಲಿದ್ದರೇನೂ ಅಷ್ಟೇ ಕಪ್ಪಗಾಗುತ್ತೆ. ಸ್ವಲ್ಪ ಸ್ವಲ್ಪ ಬಿಳಿ ಕೂದಲಿದೆ ಅಂತಂದಾಗ ನಾವು ಯಾವುದೇ ಕಲರ್ ಬಳಸೋದ್ರಿಂದ ಅದರಿಂದ ನಮಗೆ ಕಣ್ಣಿನ ಸಮಸ್ಯೆ ಮತ್ತು ಚರ್ಮದ ಸಮಸ್ಯೆ ಎಲ್ಲನೂ ಬಂದುಬಿಡ್ತಾ ಇರುತ್ತೆ. ಈ ಥರ ನಾವು natural ಆಗಿ ಸ್ವಲ್ಪ ಸ್ವಲ್ಪ ಬಿಳಿ ಕೂದಲಿದೆ ಅಂತಂದಾಗ ನಾವು ಈ ಥರ ಮಾಡ್ಕೊಂಡು ಹಚ್ಕೊಳ್ತಾ ಇದ್ರೆ ಸಾಕು, ಬಿಳಿ ಕೂದಲೆಲ್ಲನೂ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಒಂದು ಸಲಕ್ಕೆ ಎಲ್ಲ ಬಿಳಿ ಕೂದಲು ಕಪ್ಪಗಾಗೋದಿಲ್ಲ. ವಾರಕ್ಕೆ ಒಂದು ಸಲ ಆಗಲಿ ಈ ಥರ ಮಾಡಿಕೊಂಡು ಹಚ್ಕೊಳ್ತಾ ಇರಬೇಕು. ಇದನ್ನು ಹಚ್ಕೊಳ್ಳೋವಾಗೂ ಅಷ್ಟೇ ತಲೆಯಲ್ಲಿ ಎಣ್ಣೆ ಜಿಡ್ಡು ಸ್ವಲ್ಪನೂ ಇರಬಾರ್ದು. ಆವಾಗ ಒಂದು ಬ್ರಷಲ್ಲಾಗಲಿ ಕೈಗೆ ಗ್ಲೌಸ್ ಆಗಲಿ ಹಾಕ್ಕೊಂಡು ಹಚ್ಕೊಳ್ಳಿ. ಕೈಯಲ್ಲಿ ಹಾಗೆ ಹಚ್ಚಿದ್ರೆ ಕೈಗೆ ಕಲರ್ ಮೆತ್ಕೊಂಡ್ಬಿಡುತ್ತೆ. ನಾವು ಇಂಡಿಗೋ ಪೌಡ್ರ್ ಹಾಕಿರ್ತೀವಲ್ಲ, ಕೆಲವರಿಗೆ ರಪ್ಪಾಗುತ್ತೆ ಕೂದಲು ಅನ್ನೋರು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಕಾದರೂ ಹಚ್ಕೊಬೋದು. ಹಚ್ಬಿಟ್ಟು ಒಂದೆರಡು ಅವರು ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ಡ್ರೈ ಆದಮೇಲೆ ಮತ್ತೆ ಶಾಂಪೂ ಸೀಕಾಯಿ ಏನೂ ಹಾಕದೆ ವಾಶ್ ಮಾಡ್ಕೊಳ್ಳಿ. ಉಗುರು ಬಿಸಿ ನೀರಿನಿಂದ ಆಗಲಿ ತಣ್ಣೀರಿನಿಂದ ಆಗಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಮಾರನೇ ದಿನ ಬೇಕಾದರೆ ಎಣ್ಣೆ ಇಟ್ಬಿಟ್ಟು ಮೈಲ್ಡ್ ಶಾಂಪೂನಿಂದ ವಾಶ್ ಮಾಡ್ಕೊಬೋದು. ಕೆಲವ್ರಿಗೆ ಬೇಗನೆ ರಿಸಲ್ಟ್ ಬರುತ್ತೆ, ಕೆಲವ್ರಿಗೆ ಸ್ವಲ್ಪ ನಿಧಾನವಾಗಿ ರಿಸಲ್ಟ್ ಬರುತ್ತೆ. ಬಿಳಿ ಕೂದಲೆಲ್ಲ ನಿಧಾನವಾಗಿ ಕಪ್ಪಗಾಗುತ್ತೆ. ಖಂಡಿತ ಟ್ರೈ ಮಾಡಿ. video ಇಷ್ಟ ಆಗಿದೆ ಅಂದ್ಕೊಳ್ತೀನಿ. video ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friends.